Hi, welcome to NS Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಇವತ್ತು ಬೈಯಪ್ಪನಲ್ಲಿ ಅಜಯ್ ಅಣ್ಣವ್ರನ್ನ ಮೀಟ್ ಮಾಡಕ್ಕೆ ಬಂದಿದ್ವಿ. ಹೋದ ಸತಿ ಬಂದಾಗ ಬರೀ ಓರಿನ ಮಾತ್ರ ಭೇಟಿಯಾಗಿದ್ರು. ಆಮೇಲೆ ತಿರ್ಗಾ ಅವ್ರು ನಮಗೆ ಏನಿಲ್ಲ, ಪಾರಿವಾಳನು ಸಾಕಿದ್ದೀವಿ ಅಂತ. ಓರಿಗೆ ಎಷ್ಟು ಪ್ರೈಸು ಮಾಡ್ತಾರೋ ಅದಕ್ಕಿಂತ ಹೆಚ್ಚಾಗಿ ಪಾರಿವಾಳನ ಸೋಕಿ ಸುಮಾರು ಪ್ರೈಸ್ ಎಲ್ಲ ಹೊಡೆದವ್ರಂತೆ. ಅದಕ್ಕಾಗಿ ಸುಮಾರು ಲಕ್ಷ ಲಕ್ಷನೇ ಖರ್ಚು ಮಾಡಿ ಎಲ್ಲ ಅದಕ್ಕೆ ಶೆಡ್ಡು ಎಲ್ಲ ಓರಿಗೆ ಹೆಂಗೆ ಮಾಡ್ತಾರೆ ಇಲ್ಲೂ ಅದೇ ಮಾಡಿದ್ರೆ. ಬನ್ನಿ ಸ್ನೇಹಿತರೆ, ಒಂಚೂರು ಮಾಹಿತಿ ತಗೊಂಡು ಯಾವ್ಯಾವ ಕಡೆ ಪ್ರೈಸ್ ಆಗಿದೆ, ಯಾವ್ಯಾವ ಥರ ಅವರು ಟೂರ್ನಿಮೆಂಟ್ ಮಾಡ್ತಾರೆ, ಒಂದು ಟೂರ್ನಿಮೆಂಟ್ ಮಾಡಬೇಕು ಅಂದರೆ ಎಷ್ಟು ಖರ್ಚಾಗುತ್ತೆ, ಅದೆಲ್ಲ ಮಾಹಿತಿ ಕೇಳೋಣ ಬನ್ನಿ. ಅಣ್ಣ ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು ಅಣ್ಣ?
ಅಜಯ್ ಅಂದ್ಬಿಟ್ಟು.
ಅಜಯ್ ಅಂದ್ಬಿಟ್ಟು. ಓರಿ ಸಾಕಿದ್ದೀರಾ ಅಂದ್ಕೊಂಡು ನೋಡಿದ್ರೆ ಪಾರಿವಾಳನ ಸಾಕಿದ್ದೀರಾ?
ಸಾಕಿ ಪಾರಿವಾಳ ಸಾಕ್ತೀರಿ, ಎತ್ತು ಸಾಕ್ಬೇಕು ಅಂತ ಸಾಕ್ತಾ ಇರೋದು.
ಹೌದಾ? ತಮ್ಮದು ಯಾವ ಊರು, ಯಾವ ತಾಲೂಕು?
ನಮ್ಮದು ಬೈಪ್ನಳ್ಳಿ, ಬಿದ್ರಳ್ಳಿ ಹೋಬಳಿ, ಬೆಂಗಳೂರು ಪೂರ್ವ ತಾಲೂಕು.
ಹೌದಾ ಅಣ್ಣ, ನಿಮಗೆ ಯಾವ ಥರ ಅಕ್ಕಿ ಯಾವ ಥರ ಸೆಲೆಕ್ಷನ್ ಮಾಡ್ತೀರಾ? ಟೂರ್ನಿಮೆಂಟಿಗೆ ಇವೇ ಆಗುತ್ತೆ ಹೆಂಗೆ ಪೇರ್ ಸೆಲೆಕ್ಷನ್ ಮಾಡ್ತೀರಾ ಅಥವಾ ಸಿಂಗಲ್?
ನಾವು ಇವಾಗ ಹೆಂಗೆ ಓರಿಲ್ಲ ಸುಳ್ಳಿ ಬಳಿ ನೋಡ್ತೀರೋ, ಈ ಪಾರಿವಾಳಲ್ಲೂ ಕಣ್ಣು ಅಷ್ಟೇ, ಈ ಕಣ್ಣು, ಕಾಲು, ಬಾಡಿ ಲೈನು, ಈ ಮಜಲ್ಸ್ ಎಲ್ಲ ನೋಡ್ತೀರಿ ಅಕ್ಕಿಯಲ್ಲೂ.
ಹಾಂ.
ನಾವು ಯಾವ ಥರ ಓರಿನ ಸೆಲೆಕ್ಷನ್ ಮಾಡ್ತೀರೋ ಅಕ್ಕಿನೂ ಆ ಥರ ಸೆಲೆಕ್ಷನ್ ಮಾಡ್ತೀವಿ ನಾವು.
ಅಣ್ಣ, ಯಾವ ಥರ ಸೆಲೆಕ್ಷನ್ ಮಾಡ್ತೀರಾ ಒಂಚೂರು ಮಾಹಿತಿ ಕೊಡಿ ಅಣ್ಣ.
ನೋಡ, ಅಕ್ಕಿಯಲ್ಲಿ ಈ ಕಣ್ಣು ಬಂದ್ಬಿಟ್ಟು ನೋಡಿ, ಈಗ ಕತ್ಲಲ್ಲಿ ನೋಡಿದ್ರೆ ಈ ತರ ದಪ್ಪ ಕಣ್ಣು ಕಾಣಿಸ್ತದೆ.
ಹಾಂ. ಹಾಂ.
ಅದೇ ನಾವು ಬಿಸಿಲ್ಗೆ ಹೋದ್ರೆ ಈ ಬ್ಲಾಕ್ ಐಸ್ ಬಂದ್ಬಿಟ್ಟು ಚಿಕ್ಕದಾಗುತ್ತೆ, ಅದ್ರ ಸುತ್ತಕ್ಕೂ ರಿಂಗ್ ಬರುತ್ತೆ.
ಹಾಂ. ಹಾಂ. ಹಾಂ ಹಾಂ.
ಅದರಲ್ಲಿ ನಾವು ಇದು ಮಾಡ್ತೀರಿ ಅಕ್ಕಿ ಜಾತಿಯಲ್ಲಿ ಐತೆ, ಯಾವ ಥರ ಆಡ್ತದೆ, ರೆಕ್ಕೆ ಹೆಂಗಿರ್ತದೆ ಅಂತೆಲ್ಲ ನೋಡ್ತೀವಿ.
ಹಾಂ. ರೆಕ್ಕೆ ಎಷ್ಟಿರ್ಬೇಕಣ್ಣ?
ಇದರಲ್ಲಿ 10 ಕಲಿ ಅಂತ ಇರ್ತದೆ.
ಹಾಂ.
ನಾವು ಇದೊಂದು ಕಲಿ ಬಿದ್ರೆ, ಈ 10 ಕಲಿ ಇದೆಯಲ್ಲ ಇದು, ಇದರಲ್ಲಿ ಒಂದು ಕಲಿ ಬಿದ್ರೆ ಒಂದು ಕಲಿ ಪಟ್ಟ ಅಂತೀರಿ, ಎರಡು ಕಲಿ ಬಿದ್ರೆ ಎರಡು ಕಲಿ ಪಟ್ಟ ಅಂತೀರಿ.
ಹಾಂ. ಹಾಂ. ಹಾಂ.
ಇದು ಪೂರ್ತಿ 10 ರೆಕ್ಕೆನು ಬಿದ್ದು ಬಂತಂದ್ರೆ ಒಂದು ದಸ್ತ ಅಂತೀರಿ ಅಕ್ಕಿನ.
ಒಂದು ದಸ್ತ. ಹಾಂ ಹಾಂ. ಏನು ಕಣ ಅಷ್ಟು ದಸ್ತ ಅಂತೀರಾ?
ಇದು ರೆಕ್ಕೆ. ನಾವು ಇವಾಗ ನಮ್ಗೆ ವಯಸ್ಸಾದ್ರೆ ಹೆಂಗಿರ್ತದೆ ಹಂಗೆ ಆ ಥರ ಆ ಥರ ಇದ್ರಲ್ಲೂ ರೆಕ್ಕೆ ಬಿದ್ರೆ ವಯಸ್ಸು ನಾವು ಕಂಡುಹಿಡಿಯೋದು.
ಹ್ಞೂ. ಇವಾಗ ಓರಿಗೆ ಎರಡಲ್ಲು ನಾಲ್ಕಲ್ಲು ಆ ಥರ ಆದರೆ. ಹ್ಞೂ. ಅಣ್ಣ, ಇದು ಮಾಮೂಲಿ ನೀವು ಅಕ್ಕಿ ಯಾವ ಬಣ್ಣ ಸೆಲೆಕ್ಷನ್ ಮಾಡ್ತೀರಾ ಜಾಸ್ತಿ? ಇವಾಗ ಅಕ್ಕಿ
ನಾವು ಯಾವ ಬಣ್ಣ ಈ ಬಣ್ಣ ಅಂತ ಏನಿಲ್ಲ, ನಮ್ಗೆ ಅಕ್ಕಿ ಮೇನ್ ಬಂದ್ಬಿಟ್ಟು ಜಾತಿಯಲ್ಲಿ ಇರಬೇಕು, ಚೋರಿಯಲ್ಲಿ ಇರಬೇಕು, ಅಕ್ಕಿ ಆಟದಲ್ಲಿ ಇರಬೇಕು. ತಿರ್ಗಾ ಇದು ಬಂದ್ಬಿಟ್ಟು ಏಟ್ ಕೂಡ ಮಾಡ್ತದೆ ಮೇಲೆ ಅಕ್ಕಿ, ಇಷ್ಟು ಅವರ್ ಅಂತ ಆಡಿ ಏಟ್ ಕೂಡ ಮಾಡ್ತದೆ ಅಕ್ಕಿ. ಆ ಥರ ಅಕ್ಕಿ ನಾವು ಸೆಲೆಕ್ಷನ್ ಮಾಡಿ ತರೋದು.
ಅಣ್ಣ, ನೀವು ಟೂರ್ನಿಮೆಂಟಿಗೆ ಬಿಡಬೇಕು ಅಂದಾಗ ಯಾವ ಥರ ಪ್ರಿಪ್ರೇಷನ್ ಮಾಡ್ತೀರಾ?
ನಾವು ಟೂರ್ನಿಮೆಂಟ್ ಬಿಡ್ಬೇಕಾದ್ರೆ ನಾವು ಮಾರ್ಚಿಂದ ರೆಡಿ ಮಾಡ್ಕೊಂತೀರಿ.
ಇದು ಕಾಮನ್ ಹಬ್ಬ ಅಂತ ಬರ್ತದಲ್ಲ, ಆ ಟೈಮಲ್ಲಿ ಬಂದ್ಬಿಟ್ಟು ಇದ್ರಿಗೆ ನಾವು ಏನು ಇವಾಗ ಎತ್ ಕಲಿ ಅಂತೀರಾ, ಆ ಎತ್ ಕಲಿನೂ ನಾವು ಕಿತ್ಕೊಡ್ತೀರಿ.
ಹಾಂ ಹಾಂ.
ಹತ್ತು ಕಲಿನೂ ಕಿತ್ಕೊಟ್ಬಿಟ್ಟು ನಾವು ಚೆನ್ನಾಗಿ ರೆಡಿ ಮಾಡ್ತೀರಿ ಅಕ್ಕಿನ. ಈ ಕೆಜಿ ಇದೆಯಲ್ಲ, ಈ ಕೆಜಿ ನಾವು ರಕ್ಕಿ ಕಿತ್ಕೊಟ್ಮೇಲೆ ನೋಡಿ, ಈ ಕೆಜಿಯಲ್ಲಿ ಒಂದು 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 ತಿಂಗಳು 1.5 ತಿಂಗಳು ಇದ್ರಲ್ಲಿ ಹಾಕಿ ನಾವು ಚೋರಿ ಮಾಡ್ತೀವಿ ಅಕ್ಕಿ ನಮ್ಮ ಮನೆ ಗಮನ ಹಿಡಿಯಕ.
ಹಾಂ ಹಾಂ ಹಾಂ.
ಗಮನ ಹಿಡಿದ್ಮೇಲೆ ಇದ್ರಲ್ಲಿ ಒಂದು ತಿಂಗಳಾದ್ಮೇಲೆ ಆ ಮೇಲ್ಗಡೆ ಇದೆಯಲ್ಲ ಆ ಬಾಕ್ಸಲ್ಲಿ ಅದ್ರಲ್ಲಿ ಒಂದು 10 ದಿನ 15 ದಿನ ಹಾಕ್ತೀರಿ.
ಆ ಬಾಕ್ಸು. ಹಾಂ ಹಾಂ.
10 ದಿನ 15 ದಿನ ಆದ್ಮೇಲೆ ಆ ಮೇಲ್ಗಡೆ ಛತ್ರಿ ಅಂತ ಇದೆಯಲ್ಲ, ಆ ಛತ್ರಿ ಮೇಲೆ ಒಂದು 10 ದಿನ ಹಾಕ್ತೀರಿ ಅಕ್ಕಿನ.
ಛತ್ರಿ. ಹಾಂ ಹಾಂ ಹಾಂ.
ಆಮೇಲೆ ಓಡ್ಸಕ್ಕೆ ಶುರು ಮಾಡ್ತೀರಿ. ಅಕ್ಕಿ ಎಲ್ಲೂ ಹೋಗಲ್ಲ. ಇಲ್ಲಿ ಎಷ್ಟು ಬಿಲ್ಡಿಂಗ್ ಇದೆಯಾ ಆ ಬಿಲ್ಡಿಂಗ್ ಮೇಲೆ ಎಲ್ಲೂ ಕುತ್ಕೊಳಲ್ಲ. ಇದೇ ನಮ್ಮ ಮನೆ ಅಂತ ಬಂದು ಇಲ್ಲೇ ಕುತ್ಕೊಂಡದ ಅಕ್ಕಿ.
ಹೌದಾ? ಅಂದರೆ ನೀವು ಪ್ರಿಪ್ರೇಷನ್ ಆ ಥರ ಮಾಡ್ತೀರಾ ಅಣ್ಣ?
ಆ ಥರ ಮಾಡ್ತೀರಿ.
ನೀವು ಛತ್ರಿ ಯಾವ ಎಷ್ಟು ಎಷ್ಟು ಕಡ್ಡಿ ಹೊಡೆದಿರೋ ಛತ್ರಿ?
ಅದು 4 ಅಡಿಗೆ 4 ಅಡಿ ಇದೆ ಅದು.
4 ಅಡಿಗೆ 4 ಅಡಿ. ಏನು ಕಣ 4 ಅಡಿ ಹತ್ರ ಅದಕ್ಕಿಂತ ಕಮ್ಮಿ ಹಾಕಿದ್ರೆ ಏನು ಅಕ್ಕಿ ಇರ್ತಾರೆ?
ಇನ್ನೂ ದೊಡ್ಡದು ಮಾಡ್ತಾರೆ ಬೇರೆಯವರು, ನಮ್ಗೆ ಸಾಕು ಅಂತ ಇಷ್ಟು.
ಹಾಂ.
ಟೂರ್ನಮೆಂಟ್ ಟೈಮಲ್ಲಿ ಅಕ್ಕಿ ನಾವು ಬಿಡ್ತೀರಂದ್ರೆ ಒಂದೇ ಅಕ್ಕಿ ನಾವು ಟೂರ್ನಮೆಂಟ್ ಬಿಡೋದು.
ಒಂದೇ ಅಕ್ಕಿ, ಎರಡು ಅಕ್ಕಿ ಬಿಡಲ್ಲ.
ಒಂದೇ ಅಕ್ಕಿ, ಎರಡು ಅಕ್ಕಿ ಬಿಡಲ್ಲ, ಒಂದೇ ಅಕ್ಕಿ. ಅದ್ರ ಮೇಲೆ 15 ಅಕ್ಕಿ ಹಾಕಿರ್ತೀರಿ, 10 ಅಕ್ಕಿ ಹಾಕಿರ್ತೀರಿ.
ಹಾಂ.
10 ಅಕ್ಕಿ ಹಾಕ್ಬಿಟ್ಟು ಅದು ರೆಕ್ಕೆ ಕಟ್ ಮಾಡಿಬಿಟ್ಟು ಹಾಕಿರ್ತೀರಿ. ಆಡ ಅಕ್ಕಿ ಮಾತ್ರ ಒಂದನ್ನು ಮಾತ್ರ ಬಿಡ್ತೀರಿ ಅಷ್ಟೇ ನಾವು. ಅದು ಏನು ಮಾಡ್ಬೇಕಂದ್ರೆ ಟೂರ್ನಮೆಂಟ್ ಟೈಮಲ್ಲಿ ಅವರು ಕಾನೂನುಗಳು 22 ಕಾನೂನುಗಳಿರ್ತದೆ. ಆ 22 ಕಾನೂನು ಇದು ಮಾಡಬೇಕು. ಅದು ಮಾಡಿದ್ರೇ ಇದು ಪ್ರೈಸ್ ಮಾಡ್ದಂಗೆ, ಇಲ್ಲಾಂದರೆ ಇಲ್ಲ.
ನಿಮ್ಮಲ್ಲಿ ಅಣ್ಣ ಯಾವ್ದಾದ್ರು ಪ್ರೈಸ್ ಆಗಿದೆಯಾ?
ನಮ್ಮನೇಲಿ ಆಗಿದೆ ಪ್ರೈಸ್.
ಯಾವ್ದು ಪ್ರೈಸ್ ಆಗಿದೆ ಅಕ್ಕಿ ಯಾವ್ದಾದ್ರು ತೋರಿಸಿ ಮಗ. ಹಿಂಗೆ ಬಾ ನೋಡೋಣ, ಹಿಂಗೆ ಬಾ. ಏನು?
ಈ ಅಕ್ಕಿ ಮುಕ್ಷಿ ಅಂತಾರೆ.
ಹಾಂ
ಈ ಅಕ್ಕಿ ಬಂದ್ಬಿಟ್ಟು ನಮ್ಗೆ ಒಂಥರ ದೇವ್ರ ಥರ ಇದು.
ಹಾಂ
ನಾವು ಅದ್ರಿಗೆ ಬೇಜಾನ್ ಜನ ಕೇಳಿದ್ರಿ ಅಕ್ಕಿನ ಮರಿ ಮಾಡಿಸ್ಕೊಡ್ತೀನಿ ಕೊಡು ಅಂತ, ನಾವು ಕೊಡಲ್ಲ ಅಂದ್ರಿ.
ಹಾಂ. ನೀವು ಕೊಡಲ್ಲ ಅಂತ.
ಇದು ಏನಂದ್ರೆ ನಮ್ಗೆ ಒಂದು ಲಾಸ್ಟ್ ಟೈಮ್ ಒನ್ ಇಯರ್ ಬ್ಯಾಕು ನಮ್ಮ ಹತ್ರ ಟೂರ್ನಮೆಂಟ್ ಎಂಟ್ರಿ ಫೀಸ್ ಎಲ್ಲ ಕಟ್ಬಿಟ್ಟು ಬಂದ್ಬಿಟ್ಟಿದ್ರಿ. ಅಕ್ಕಿ ಬಿಡ್ತಾ ಇದ್ರಿ, ಅಕ್ಕಿ ಎಲ್ಲ ಹೋಗ್ಬಿಡ್ತು. ಅಕ್ಕಿ ಎಲ್ಲ ಹೋದ್ಮೇಲೆ ಇದನ್ನ ತಯಾರು ಮಾಡ್ಬೇಕು ಅಂದ್ಬಿಟ್ಟು ಇದನ್ನ ರೆಡಿ ಮಾಡಿದ್ರಿ. ಬೇರೆ 4 ದಿನ ಆಡಿದೆ ಇದು ಅಕ್ಕಿ, 4ನೇ ದಿನಕ್ಕೆ ರಿಸಲ್ಟ್ ಬಂದಿರೋ ಅಕ್ಕಿ ಇದು.
4 ದಿನಕ್ಕೆ. ಹ್ಞೂ ಹ್ಞೂ. ಅಂದರೆ ಇದು ಹೆಣ್ಣಕ್ಕಿ ಇದು.
ಹೆಣ್ಣಕ್ಕಿ ನಾವು 10 ಕಲಿ ಹಾಕ ಗಂಟ 10 ಒಂದ್ ದಸ್ತ ಮುಗಿಬೇಕು, ಆಮೇಲೆನೆ ಮೊಟ್ಟೆ ಹಾಕ್ಸೋದಿದ್ರ ಕೈಯಲ್ಲಿ.
ಹಾಂ. ಮೊಟ್ಟೆ ಆಗ್ತದೆ ಅದು.
ಆಮೇಲೆನೆ ಜೋಡಿ ಹಾಕೋದು ನಾವು.
ಹಾಂ, ಹೌದಾ? ನೀವು ಜೋಡಿ ಮಾಡ್ಬೇಕಾದ್ರೆ ಅದೇ ಪೇರ್ ತರ್ತೀರಾ ಅಥವಾ ಬೇರೆ ಪೇರ್ ತರ್ತೀರಾ?
ನಾವಿವಾಗ ಯಾವ ಥರ ಅದು ಇವಾಗ ನಾವ್ ಹೇಳಿದ್ರಲ್ಲ, ಅಕ್ಕಿ ಇದ್ರಕ್ಕೂ ಮ್ಯಾಚ್ ಆಗ್ಬೇಕು, ಗಂಡು ಕೂಡ ಮ್ಯಾಚ್ ಆಗ್ಬೇಕು, ಮ್ಯಾಚ್ ಆಗ್ಬೇಕು.
ಎರಡು ಮ್ಯಾಚ್ ಆಗಬೇಕು. ಹ್ಞೂ.
ಕಣ್ಣು ನೋಡ್ತೀರಿ, ಅದ್ರ ಕಣ್ಣು ನೋಡ್ತೀರಿ, ಬಾಡಿ ಲೈನ್ ನೋಡ್ತೀರಿ, ಅದ್ರ ಗಂಡು ಹೆಣ್ಣು ಎರಡು ಬಾಡಿ ಲೈನ್ ನೋಡಿ ಎರಡು ಒಂದೇ ಥರ ಆಟನ ನೋಡ್ತೀರಿ. ನೋಡಿದ್ಬಿಟ್ಟು ಹಾಕೋದು ಅಕ್ಕಿ ಜೋಡಿ.
ನಿಮಗೆ ಒಂದು ಜೊತೆ ಅಕ್ಕಿಗೆ ಎಷ್ಟು ಪ್ರೈಸ್ ಬೀಳುತ್ತೆ?
ನಮಗೆ ನಾವು ಎಂಟ್ರಿ ಫೀಸ್ ಅಂದ್ಬಿಟ್ಟು 3000 ಕಟ್ತೀರಿ. ಅದರಲ್ಲಿ ಒಂದು 20 ಜನ 30 ಜನ ಪಾರ್ಟಿಸಿಪೇಷನ್ ಮಾಡಿದ್ದಾರೆ. ಅದರಲ್ಲಿ ಅವ್ರಿಗೆ ಕೊಟ್ಟಷ್ಟು ನಾವು ಇಸ್ಕೊಬೇಕಷ್ಟೇ.
ಹೌದಾ? ನೀವು ಯಾವ್ಯಾವ ಕಡೆ ಎಲ್ಲ ಪ್ರೈಸ್ ಮಾಡಿದ್ದೀರಾ?
ನಾವು ಲಾಸ್ಟ್ ಟೈಮು ಅಂಬೇಡ್ಕರ್ ಟೂರ್ನಮೆಂಟ್ ಅಂತ ಎಣ್ಣೂರ್ದು, ಅದರಲ್ಲಿ ವಿನ್ ಆದ್ರಿ, ಫಿಫ್ತ್ ಪ್ಲೇಸ್ ಬಂತು.
ಹಾಂ ಹಾಂ
ಇನ್ನು ಅದಕ್ಕಿಂತ ಒಂದು 2 ವರ್ಷ ಮುಂಚೆ ಬಿಟ್ರೆ ಎರಡಕ್ಕಿಂತನೂ ಫೈಲ್ಯೂರ್ ಆಯಿತು.
ಹಾಂ.
ಈಗ ತಿರ್ಗಾ ರೆಡಿ ಮಾಡೋಣ ಅಂತ ಒನ್ ಇಯರ್ ಬ್ಯಾಕ್ ಸುಮ್ಮನೆ ಬಿಟ್ಬಿಟ್ಟಿದ್ದೆ, ಅಕ್ಕಿ ಇಕ್ಕೊಂಡಿದ್ದೆ. ಟೂರ್ನಮೆಂಟ್ ಏನು ಕಟ್ತಾ ಇರಲಿಲ್ಲ. ಈಗ ತಿರ್ಗಾ ಈ ವರ್ಷದಿಂದ ಕಟ್ಟೋಣ ಅಂದ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ ತಿರ್ಗಾ.
ಈಗ ತಿರ್ಗಾ ರೆಡಿ ಮಾಡಿ. ಅಣ್ಣ, ಇದಕ್ಕೆ ಯಾವ ಥರ ಫುಡ್ ಕೊಡ್ತೀರಾ?
ರಾಗಿ ಕೊಡ್ತೀರಿ, ಸಜ್ಜೆ ಕೊಡ್ತೀರಿ.
ಈ ಥರ. ಹಾಂ ಹಾಂ.
ತಿರ್ಗಾ ಇದು ಬಂದ್ಬಿಟ್ಟು ಟೂರ್ನಮೆಂಟ್ ಟೈಮಲ್ಲಿ ವೆರೈಟಿ ವೆರೈಟಿ ಐಟಮ್ ಕೊಡ್ತೀರಿ. ಈಗ ನಾವು ಜಾತ್ರೆ ಟೈಮ್ಗೆ ಎತ್ನ ಯಾವ ಥರ ರೆಡಿ ಮಾಡ್ತೀರಾ ಆ ಥರ ಇದನ್ನೂ ನಾವು ರೆಡಿ ಮಾಡ್ತೀರಿ ಅಕ್ಕಿನ.
ಹಾಂ,
ಈ ಡ್ರೈ ಫ್ರೂಟ್ಸ್ ಐಟಮ್ ಎಲ್ಲ ಕೊಡ್ತೀರಿ ಇದ್ರಿಗೆ. ಆಗ ಇನ್ನೂ ಚೆನ್ನಾಗಿ ಕೊಡ್ತೀರ.
ಈ ಥರ.
ಆಗ
ಅಣ್ಣ, ಟೂರ್ನಿಮೆಂಟ್ ಮಾಡಬೇಕು ಅಂದಾಗ ಏನು ಒಂದೇ ಅಕ್ಕಿ ಹರಿಸ್ಬೇಕಾ ಅಥವಾ ಎರಡು ಅಕ್ಕಿ ಹರಿಸ್ಬೇಕಾ?
ಒಂದೇ ಅಕ್ಕಿ ಆರಿಸ್ಬೇಕು.
ಒಂದೇ ಅಕ್ಕಿ. ಏನು ಪಾರ್ಟ್ನರ್ಶಿಪ್ ಅಲ್ಲ, ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಒಂದೇ?
ಹ್ಞೂ, ಒಂದೇ ಅಕ್ಕಿ. ಪಾರ್ಟ್ನರ್ಶಿಪ್ ಇಲ್ಲ. ಈಗ ನಮ್ದೊಂದು ಕ್ಲಬ್ ಅಂತ ಇರ್ತದೆ, ಆ ಕ್ಲಬ್ಬಲ್ಲಿ ಹೋಗ್ಬಿಟ್ಟು ನಾವು ಎಂಟ್ರಿ ಫೀಸ್ ಕೊಟ್ಬಿಟ್ಟು ಬರಬೇಕು. ಇದು ಹೊಸಕೋಟೆ ಅಂದರೆ ಹ್ಞೂ ಕ್ಲಬ್ ಇರುತ್ತೆ.
ಅಂದರೆ ಪಿಜನ್ ಶೋಕ್ದಾರ್ದೇ ಒಂದು ಕ್ಲಬ್ ಇರುತ್ತೆ. ಹಾಂ.
ಆ ಕ್ಲಬ್ಗೆ ಹೋಗಿ 3000 ಎಂಟ್ರಿ ಫೀಸ್ ಕಟ್ಬಿಟ್ಟು ಬರ್ಬೇಕು. ಇವಾಗ ನಾವು ಅಕ್ಕಿ ಬಿಡ್ತೀರಿ ಅಂತ ಅವರು ಫೆಬ್ರವರಿ ಈ ಟೈಮಲ್ಲಿ ಕಟ್ಸ್ಕೊಂತಾರೆ.
ಹ್ಞೂ.
ಕಟ್ಸ್ಕೊಂಡು ಇನ್ನು ನಮಗೆ ಜೂನ್ ಟೈಮಲ್ಲಿ ಒಂದು ಡೇಟ್ ಹಾಕ್ಬಿಟ್ಟು ನಮ್ಗೆ ಒಂದು ಕಾರ್ಡ್ ಕೊಡ್ತಾರೆ, ನಮ್ಗೆ ಇನ್ವಿಟೇಷನ್ ಕೊಡ್ತಾರೆ.
ಹಾಂ,
ಆ ಇನ್ವಿಟೇಷನ್ ಎತ್ಕೊಂಡು ನಾವು ನಮ್ಮ ಡೇಟ್ ಯಾವ ಡೇಟ್ ಇರುತ್ತೆ ಆ ಡೇಟ್ಗೆ ಅವ್ರು ಬೆಳಗ್ಗೆನೇ ಬರ್ತಾರೆ, 6 ಗಂಟೆಗೇನೆ.
6 ಗಂಟೆಗೆ ಬರ್ತಾರೆ.
ಹ್ಞೂ, ಇಲ್ಲಿಗೆ ಬರ್ತಾರೆ.
ಇಲ್ಲಿಗೆ ಬರ್ತಾರೆ. ಹಾಂ ಹಾಂ
ನಾವು ಇಲ್ಲಿ ಬಿಟ್ಬಿಟ್ಟು ನಾವು ಹೋಗ್ಬಿಟ್ಟು ಒಂದು 100 ಮೀಟ್ರ್ ದೂರ ಇರಬೇಕು.
ಹಾಂ ಹಾಂ.
ಅಲ್ಲಿಂದ ಅಕ್ಕಿ ನೋಡಬೇಕು. ಈ ಮನೆ ಮೇಲ್ಗಡೆ ಯಾರು ಬರಕ್ಕೆ ಬಿಡಲ್ಲ. ಈ ಲೆಫ್ಟ್ ಹತ್ರ ಅಕ್ಕಿನ ಓಡಿಸ್ತಾರೆ ಅಂದ್ಬಿಟ್ಟು ಬಟ್ಟೆ ಓಡಿಸ್ಬಿಡ್ತಾರೆ ಅಂತ.
ಏನಕ್ಕೆ? ಹಾಂ, ಅಕ್ಕಿನ ಓಡಿಸ್ಬಿಡ್ತಾರೆ ಬೇರೆ ಕಡೆ. ಹಾಂ
ಅಲ್ಲಿ ನಾವು ಬೇರೆ ಬಿಲ್ಡಿಂಗ್ ಮೇಲಿಂದ ನಿಂತ್ಕೊಂಡು ಸೈಲೆಂಟಾಗಿ ನೋಡ್ಬೇಕಷ್ಟೇ.
ಹಾಂ.
ಶಿಳ್ಳೆ ಹೊಡೆಯೋದು, ಬಟ್ಟೆ ಹೊಡೆಯೋದು ಅದೆಲ್ಲ ಮಾಡಂಗಿಲ್ಲ.
ಅವೆಲ್ಲ ಏನು ಕಾನೂನು ಪ್ರಕಾರ ಏನು ಮಾಡೋಂಗಿಲ್ಲ.
ಅವೆಲ್ಲ ಏನು ಮಾಡಂಗಿಲ್ಲ. ಅವ್ರು 22 ಕಾನೂನು ನಮ್ಗೆ ಹೇಳ್ತಾರೆ. ಆ 22 ಕಾನೂನು
22 ಕಾನೂನು ಯಾವ ಥರ ಇರುತ್ತೆ?
ಅವರು ಹೇಳ್ತಾರೆ, ನಾನು ತೋರಿಸ್ತೀನಿ ಕಾರ್ಡ್ ಇದೆಯಾ ಅದು.
ಹಾಂ ಹಾಂ.
ಏನಂದ್ರೆ ಆ 22 ರೂಲ್ಸ್ ನಾವು ಫಾಲೋ ಮಾಡಬೇಕು.
ಅಣ್ಣ, ನೀವು ಅವಾಗ ಹೇಳಿದ್ರಿ ಯಾವ ಥರ ರೂಲ್ಸು ಅಂತ, ಒಂಚೂರು ಹಂಗೆ ಮೈನ್ ಮೈನ್ ಇದು ಹೇಳಿ ಅಣ್ಣ.
ನೋಡಿ, ನಮ್ಗೆ ಈ ಥರ ಕಾರ್ಡ್ ಒಂದು ಕೊಡ್ತಾರೆ ಅವರು.
ಈ ಥರ ಕಾರ್ಡ?
ಹಾಂ, ಈ ಥರ ಕಾರ್ಡ್ ಕೊಡ್ತಾರೆ.
ಹಾಂ, ಪಿಜನ್ದು.
ನಾವು ಕಾರ್ಡ್ ಕೊಟ್ಬಿಟ್ಟು ನೋಡಿ ಯಾರ್ಯಾರು ಸೇರಿದ್ದಾರೆ, ಯಾವ ಯಾವ ಊರವ್ರು ಸೇರಿದ್ದಾರೆ, ಇದರಲ್ಲೆಲ್ಲ ಒಂದು ಇದನ್ನ ಕೊಡ್ ಮಾಡ್ತಾರೆ. ಈ ಥರ ಮಾಡಿಬಿಟ್ಟು ನಮಗೆ ಈ ಥರ ಡೇಟ್ ಕೊಟ್ಟಿರ್ತಾರೆ.
ಹಾಂ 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 ಹಾಂ
ಕೊಟ್ಟವಾಗ ನಾವು ಆ ಡೇಟ್ ನಾವು ರೆಡಿಯಾಗಿರಬೇಕು.
ಹಾಂ.
ಇದರಲ್ಲಿ ಏನಂದರೆ ನೋಡಿ, ಈ ಥರ 20 ರೂಲ್ಸು.
20 ರೂಲ್ಸ್ ಇರುತ್ತೆ ಈ ಥರ.
ಹಾಂ, ಅಕ್ಕಿ 20 ರೂಲ್ಸ್ ಫಾಲೋ ಮಾಡ್ಬೇಕು ನಾವು.
ಹಾಂ.
ಆ ಅಕ್ಕಿಗೂ ಅಷ್ಟೇ, ನಾವು ಈ ಥರ ಫಾಲೋ ಮಾಡಿಸ್ಬಿಟ್ಟೆ ನಾವು ಅಕ್ಕಿ ಬಿಡಬೇಕು.
ಫಾಲೋ ಮಾಡಿಲ್ಲ ಅಂದರೆ ಸುಮ್ಮನೆ ಫೇಲು.
ಫೈಲು ಏನಂದ್ರೆ ನೋಡಿ, ಫಸ್ಟು 10 ಅಕ್ಕಿನ ಹಾಕಕ್ಕೆ ಹೇಳ್ತಾರೆ ಮೇಲ್ಗಡೆ ಛತ್ರಿ ಮೇಲೆ.
ಹಾಂ
ಅದೊಂದು ರೂಲ್ಸು. ಇನ್ನೊಂದು ಬಂದ್ಬಿಟ್ಟು ನಾವು ಇವಾಗ ನಮ್ಮೂರಲ್ಲಿ ಎಲ್ಲರೂ ಅಕ್ಕಿ ಸಾಕಿರ್ತಾರೆ.
ಹಾಂ
ಇವಾಗ ನಮ್ಮ ಫ್ರೆಂಡ್ಗಳು ಒಂದು 10 ಜನ ಸಾಕಿದ್ದಾರೆ. ಅವ್ರನ್ನೆಲ್ಲ ನಾವು ಅಕ್ಕಿ ಟೂರ್ನಮೆಂಟ್ ಬಿಡೋ ದಿನ ಅವ್ರನ್ನೆಲ್ಲ ಬಂದವಡೆ ಅಂತ ಮಾಡಿಸ್ಬೇಕು.
ಹಾಂ ಹಾಂ
ಅವತ್ತು ಯಾರು ಅವ್ರ ಅಕ್ಕಿ ಬಿಡಂಗಿಲ್ಲ. ನಮ್ಮ ಅಕ್ಕಿ ಕುತ್ಕೊಳೋ ಗಂಟ ಅವ್ರ ಅಕ್ಕಿ ಯಾರು ಬಿಡಂಗಿಲ್ಲ.
ಹಾಂ ಹಾಂ.
ಅದೊಂದು ರೂಲ್ಸ್ ಫಾಲೋ ಮಾಡಿಸ್ತಾರೆ. ತಿರ್ಗಿ ಇನ್ನೊಬ್ಬ ಬಂದ್ಬಿಟ್ಟು ನಾವು ಬೇರೆ ಬಿಲ್ಡಿಂಗಿಂದ ನಾವು ಶಿಳ್ಳೆ ಹೊಡಿಬಾರ್ದು, ತಿರ್ಗಾ ಬಟ್ಟೆ ಓಡಿಸ್ಬಾರ್ದು, ಆ ಥರ ಅದೊಂದು ರೂಲ್ಸ್ ಮಾಡ್ತಿರ್ತಾರೆ.
ಬಟ್ಟೆ ಹಾಕ್ಬಾರ್ದು.
ಇನ್ನೊಂದು ಬಂದ್ಬಿಟ್ಟು ಅಕ್ಕಿ ಒಂದೇ ಆಡ್ಬೇಕು ಆಕಾಶದಲ್ಲಿ, ಇದ್ರ ಜೊತೆ ಇನ್ನೊಂದು ಅಕ್ಕಿ ಹಿಡಿಬಾರ್ದು. ಅದ್ರಕ್ಕೆ 1 ಅವರ್ ಟೈಮ್ ಕೊಡ್ತಾರೆ ಅದ್ರಿಗೆ. ಆ 1 ಅವರಲ್ಲಿ ಆ ಅಕ್ಕಿ ಬಿಟ್ಟು ಆಚೆ ಹೋಗ್ಬಿಡ್ಬೇಕು. ಇದ್ರ ಜೊತೆ ಇದ್ರೆ ಅದೊಂದು ಫೈಲ್ ಮಾಡ್ತಾರೆ. ಇನ್ನೊಂದಂದ್ರೆ ಈ ಅಕ್ಕಿ ಇನ್ನೊಂದು ಏಟ್ ಮಾಡಬೇಕು.
ಆಡ್ತಾ ಆಡ್ತಾ ಏಟು ಬಾಜಿ ಅಂತಾರೆ ಅದನ್ನ. ಆ ಬಾಜಿ ಮಾಡ್ಕೊಂಡು ಅಕ್ಕಿ ಆ ಬಾಜಿ ಮಾಡಬೇಕು, ಅದೊಂದು ರೂಲ್ಸ್ ಇರ್ತದೆ. ತಿರ್ಗಾ ಬೇರೆ ಮನೆಗಳೇ ಎಲ್ಲೂ ಹೋಗಿ ಕುತ್ಕೊಂಡಿಲ್ಲ. ನಾನು ಆಗ್ಲೇ ತೋರಿಸಿದೆ ಛತ್ರಿ, ಅದೇ ಛತ್ರಿ ಮೇಲೆ ಬಂದು ಅಕ್ಕಿ ಕುತ್ಕೊಬೇಕು.
ಹಾಂ.
ಕುತ್ಕೊಂಡಿದ ತಕ್ಷಣ ಇದಾಗುತ್ತೆ ನೋಡಿ. ಈ ಪ್ರೈಸ್ ಮಾಡಿದ ಅಕ್ಕಿ ಅಕ್ಕಿ ಅಂದ್ರೆ ಇದೇನೆ.
ಇದೇ ನಾ ಪ್ರೈಸ್ ಮಾಡಿದ್ದು, ಈ ಪ್ರೈಸ್ ಈ ಅಕ್ಕಿ.
ಇದೇ ಅಕ್ಕಿನೇ.
ಇದೇ ಅಕ್ಕಿ.
5 ಅವರ್ 23 ನಿಮಿಷ ಆಡ್ತು.
5 ಅವರ್ 23 ನಿಮಿಷ.
23 ನಿಮಿಷ.
ಅಣ್ಣ, ನಿಮಗೆ ಹೆಂಗೆ ಗೊತ್ತಾಗುತ್ತೆ ನಿಮ್ಮ ಪಾರಿವಾಳ ತಾಬರ್ಬೇಕು ಇದೇ ಜಾಗದಲ್ಲಿ ಪಾರಿವಾಳ ಸೆಲೆಕ್ಷನ್ ಪಾರಿವಾಳ ಮತ್ತು ಟೂರ್ನಿಮೆಂಟ್ ಪಾರಿವಾಳ ಸಿಗುತ್ತೆ ಅಂತ?
ಮೇಯ್ನು ಈ ಅಕ್ಕಿ ನಾವು ಆರೋದಲ್ಲ, ನಾವು ರೆಡಿ ಮಾಡ್ಬೇಕು ಅದನ್ನ. ಅಕ್ಕಿ ಅದು ಆರ್ತದೆ. ನಾವು ಇವಾಗ ಯಾವ ಥರ ರೆಡಿ ಆಗ್ಬೇಕಂದ್ರೆ, ಇವಾಗ ನಾವು ಓಡ್ಬೇಕಂದ್ರೆ ನಾವು ಒಂದೇ ದಿವಸ ಓಡೋಕ್ಕಾಗುತ್ತಾ?
ಇಲ್ಲ ಇಲ್ಲ.
ನಾವು ಅದೇ ಇದ್ರಕ್ಕೂ ಅಷ್ಟೇ, ನಾವು ಒಂದಿನ ಒಂದಿನ ಇವತ್ತು ಒಂದು ಅರ್ಧ ಕಿಲೋಮೀಟ್ರ್, ಇನ್ನೊಂದಿನ 1 ಕಿಲೋಮೀಟ್ರ್ ಆ ಥರ ಎತ್ಕೊಂಡೋಗಿ ನಾವು ಪ್ರಾಕ್ಟೀಸ್ ಕೊಡ್ತೀರಿ ಇದನ್ನ.
ಫೈನಲ್ಗೆ ಟಚ್ ಅಪ್ ಮಾಡಿ.
ಫೈನಲ್ಗೆ ಟಚ್ ಅಪ್ ಕೊಡ್ತೀವಿ. ಇವತ್ತು 6 ಗಂಟೆಗೆ ಬಿಡ್ತೀರಿ, 6 ಗಂಟೆಯಿಂದ 7 ಗಂಟೆ ಗಂಟೆ ಆಡೈತದೆ. ತಿರ್ಗಾ ನಾಳೆ 7 ಗಂಟೆಗೆ ಬಿಡ್ತೀರಿ, 7 ಗಂಟೆಯಿಂದ 8 ಗಂಟೆ ಹಂಗೆ ಹೋಗ್ತೀರಿ. 1 ಗಂಟೆ ಗಂಟೆ ಹಿಂಗೆ ಹೋಗ್ತೀರಿ, ತಿರ್ಗಾ 1 ಗಂಟೆಯಿಂದ ರಿವರ್ಸ್ ಬರ್ತೀರಿ. ಆ ಥರ ಪ್ರಾಕ್ಟೀಸ್ ಕೊಟ್ಟು ಕೊಟ್ಟು ಮಾಡಿಸ್ತೀರಿ ಇದನ್ನ.
ಕೊಟ್ಟು ಕೊಟ್ಟು ಮಾಡಿ. ಅಣ್ಣ, ನಿಮಗೆ ಗುರುಗಳು ಯಾರು?
ನಮ್ಮ ಗುರುಗಳಂದ್ರೆ ನಾವು ಹಿಂಗೆ ಒಂದು ನೈಟಲ್ಲಿ ಮಲ್ಕೊಂಡಿದ್ರಿ ಅಲ್ಲಿ ಮೇಲ್ಗಡೆ. ನಾವು ಚಿಕ್ಕ ಹುಡುಗರು, ನಾವು ಒಂದು 16-17 ವರ್ಷದಿಂದ ಪಾರಿವಾಳ ಅಂದರೆ ಎಲ್ಲ ಚಿಕ್ಕ ಹುಡುಗರಿಗೂ ಇಷ್ಟ ಅಲ್ವಾ. ಯಾವುದೋ ಒಂದು ಬಿಲ್ಡಿಂಗ್ ಮೇಲೆ ಬಿದ್ದಿತ್ತು. ನಮ್ಮ ಫ್ರೆಂಡ್ ಒಬ್ಬ ಅರುಣ್ ಅಂತಿದ್ದಾನಲ್ಲ, ಅವ್ನು ಕೇಳಿದೆ, ನೋಡೋ ನಂಗೆ ಪಾರಿವಾಳ ಬೇಕು ಅಂದೆ. ಪಾಪ ನೈಟ್ 2 ಗಂಟೆ ನೈಟಲ್ಲಿ ಆ ಬಿಲ್ಡಿಂಗ್ ಮೇಲೆ ಏಕೆ ಹಿಡಿದು ಕೊಟ್ಟ ನನಗೆ.
ಹಾಂ.
ಅವತ್ತಿಂದ ಅಕ್ಕಿ ಶೋಕಿ ಬಂದಿದ್ದು. ಅವತ್ತಿಂದ ನಾವು ಕಂಟಿನ್ಯೂ ಮಾಡ್ಕೊಂಡೇ ಬಂದಿದ್ದೀನಿ.
ಅಣ್ಣ, ನಿಮಗೆ ನೀವು ಯಾವ ಕಡೆ ಹೋಗಿದ್ದೀರಾ ಅಕ್ಕಿ ತರಕ್ಕೋಸ್ಕರನೇ?
ನಾವು ಮೈಸೂರಿಗೆ ಹೋಗಿದ್ದೀರಿ, ಈ ಕಡೆ ಹೊಸೂರು ಹೋಗಿದ್ದೀರಿ, ನಾವು ಬೆಂಗಳೂರು ಪೂರ್ತಿ ಓಡಾಡಿದ್ದೀರಿ.
ಬೆಂಗಳೂರು ಪೂರ್ತಿ ಇವಾಗ.
ಇವಾಗ ಬೆಂಗಳೂರಲ್ಲಿ ನಮ್ಮ ಗುಡ ವೆಂಕಟೇಶ್ ಅಂತವ್ರೆ, ಅವರು ಫೇಮಸ್, ಅವರು ನಮ್ಮ ಗುರುಗಳೇ. ತಿರ್ಗಾ ನಮ್ಮ ಮಲ್ಲೇಶ್ವರಮಲ್ಲಿ ನಮ್ಮ ಫ್ರೆಂಡ್ಗಳು ನಮ್ಮ ಇವರಿದ್ದಾರೆ, ಪ್ರವೀಣ್ ಅಂದ್ಬಿಟ್ಟು. ಇಲ್ಲಿ ಮಾಲೂರಲ್ಲಿ ನಮ್ಮ ಅಣ್ಣ ಇದ್ದಾರೆ, ಸಂತೋಷ್ ಅಂದ್ಬಿಟ್ಟು. ಇವರೆಲ್ಲ ಈಗ ನಾವು ಹೆಂಗಂದ್ರೆ, ನಾವು ಅಕ್ಕಿ ಶೋಕಿಯಲ್ಲಿ ನಮ್ಮ ತಮ್ಮ ಕೂಡ ಸಾಕಿದ್ದಾನೆ ಅಕ್ಕಿ, ಅವನು ಸಾಕಿದ್ದ, ನಾನು ಸಾಕಿದ್ದೆ. ಅವನು ನಮ್ಮ ಜೊತೆ ಓಡಾಡ್ಕೊಂಡು ಅವನು ಅಕ್ಕಿ ಅವೆಲ್ಲ ಒಂಥರ ನಾವು ಫ್ರೆಂಡ್ಸ್ ಸರ್ಕಲ್ ಥರ ಮಾಡ್ಕೊಂಡು ಅಕ್ಕಿ ಬಿಡ್ತಾ ಇದ್ದಿದ್ದು.
ಹೌದಾ? ಅಣ್ಣ, ನಿಮಗೆ ಅಕ್ಕಿ ತರಬೇಕು ಅಂದರೆ ಒಂದು ಹೋಗಿ ಬರೋಕೆ ಅಪ್ ಆ್ಯಂಡ್ ಡೌನ್ ಎಷ್ಟು ಖರ್ಚಾಗುತ್ತೆ?
ಅಪ್ ಆ್ಯಂಡ್ ಡೌನ್ ಅಂದರೆ ಮಾಮೂಲಿ ಬೆಂಗಳೂರು ಕಡೆ ಎಲ್ಲ ಹೋದ್ರೆ ನಾವು ಅದು ಖರ್ಚೆಲ್ಲ ಲೆಕ್ಕ ಹಾಕೋಕೆ ಹೋಗಲ್ಲ. ಶೋಕಿ ಅಂತ ಬಂದಮೇಲೆ ಅದನ್ನೆಲ್ಲ ಲೆಕ್ಕ ಹಾಕೋಕೆ ಹೋಗಲ್ಲ. ನಮ್ಗೆ ಬೇಕಂದ್ರೆ ನಾವು
ಖರ್ಚ ಶೋಕಿ ಮಾಡೋ ಖರ್ಚೆಲ್ಲ ಲೆಕ್ಕ ಹಾಕೋದು ಶೋಕಿನೇ ಮಾಡೋಕ್ಕಾಗಲ್ಲ.
ಮಾಡೋಕ್ಕಾಗಲ್ಲ. ನಾವು ಅಕ್ಕಿ ಬೇಕು ಅಂದರೆ ಅದೆಷ್ಟನ ಆಗ್ಬೋದು, ನಾವು ತರ್ತೀರಿ ತರ್ತೀರಿ ತರ್ತೀರಿ.
ತರ್ತೀರಾ? 1 ಲಕ್ಷ ಆದರೂ ಖರ್ಚು ತರ್ತೀರಾ? ಅಣ್ಣ, ನೀವು ಎಷ್ಟು ವರ್ಷ ಆಗಿದೆ ಅಕ್ಕಿ ಎಲ್ಲ ಸಾಕಾಣಿಕೆ ಮಾಡಿ?
ನಾವು ಒಂದು 16-17 ವರ್ಷದಿಂದ ಸಾಕ್ತಿದ್ದೀರಿ ಅಕ್ಕಿ.
ಯಾವ್ಯಾವ ಬ್ರೀಡು ಸೆಲೆಕ್ಷನ್ ಮಾಡ್ತೀರಾ? ಪಿಲಾಂಕ, ಆಲ್ಕಣ್ಣು ಆ ಥರ?
ಪಿಲ್ಲಂಕ, ಆಲ್ಗಣ್ಣು, ತಾಮ್ರೋಲು. ಈಗ ನೋಡಿ, ಇವಾಗ ತಾಮ್ರೋಲ್ ಸಾಕಿದ್ರಿ, ವೈಟ್ ತಾಮ್ರೋಲು, ಬಿಳೆ ತಾಮ್ರೋಲು, ತಾರಗಳು ಸಾಕಿದಿರಿ ನೋಡಿ.
ಹಾಂ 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 ಹಾಂ
ಇದು ಬಂದ್ಬಿಟ್ಟು ತಾರ ಅಂತಾರೆ.
ಹಾಂ ಹಾಂ.
ಇದು ನೋಡಿ, ಇದೂ ನಮ್ಮ ಮನೇಲಿ ಆಡಿದ್ದೆ.
ಹಾಂ
ಇವೆಲ್ಲ ನಮ್ಮ ಮನೇಲಿ ಬ್ರೀಡ್ ಮಾಡಿಸಿರೋದೆ. ಇಲ್ಲಿ ಬೇರೆ ಔಟ್ಸೈಡಿಂದ ಯಾವುದೂ ತಂದಿಲ್ಲ ನಾವು ಅಕ್ಕಿನ. ನಮ್ಮ ಮನೇಲಿ ಈಗ ಸ್ವಲ್ಪ ಕಮ್ಮಿ ಮಾಡಿದ್ದೀರಿ ಅಕ್ಕಿನ. ಫಸ್ಟ್ ನಮ್ಮ ಮನೇಲಿ ಒಂದು 200 ಅಕ್ಕಿ ಇಕ್ಕಿದ್ದೆ ನಾನು.
ಹಾಂ ಹಾಂ ಏನಕ್ಕೆ ಬರ್ತಾ ಬರ್ತಾ ಏನು ಕಮ್ಮಿ ಮಾಡಿದ್ರಿ ನೀವು?
ಈ ಹಿಂಗೆ ಸ್ವಲ್ಪ ಕೆಲ್ಸದ ಮೇಲೆ ಇರ್ತೀರಲ್ಲ, ನೋಡ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಕಮ್ಮಿ ಮಾಡಿದೆ ಅಕ್ಕಿನ.
ಹಾಂ
ಫಸ್ಟ್ ಒಂದು 200 ಅಕ್ಕಿ ಸಾಕಿದ್ರೆ ನೋಡಿ, ಅದರಲ್ಲಿ ನಾವು ನಮ್ಮನೆ ಬ್ರೀಡ್ ಸಾಕ್ಬೇಕು ಅಂದ್ಬಿಟ್ಟು ನಾವು ಬ್ರೀಡ್ ಮಾಡಿಸ್ಕೊಂಡು ನಾವು ಇಷ್ಟು ಅಕ್ಕಿನ ಇವಾಗ ಬ್ರೀಡ್ ಮಾಡಿ ಇಟ್ಕೊಂಡಿದ್ದೀರಿ.
ಇವ್ಯಾವ ಸಿಂಗ್ ಸಿಂಗ್ ಅದಾವಲ್ಲ ಸರಿ.
ಸಿಂಗಲ್ ಇವನ್ನೆಲ್ಲ ನಾವು ಬ್ರೀಡ್ ಮಾಡ್ದಿರೋ ಟೈಮಲ್ಲಿ ಸಿಂಗಲ್ ಸಿಂಗಲ್ ಮಾಡ್ತೀರಿ. 9353965612.
ಇವಾಗ ಯಾರೇ ಶೋಕ್ದಾರು ಹೊಸಬ ಶೋಕ್ದಾರ್ ಬಂದರೆ ಅಣ್ಣ ನಮಗೆ ಒಂದು ಜೊತೆ ಅಕ್ಕಿ ತಗೊಡಿ ಅನ್ನೋದು ತಗೊಡ್ತೀರಾ?
ಕೊಡ್ತೀರಿ,
ನೀವು ಕೆಲಸ ಎಲ್ಲ ಬಿಟ್ಟು ಕಾರ್ಯ ಎಲ್ಲ ಬಿಟ್ಟು ತಗೊಡ್ತೀರಿ.
ಕೊಡ್ತೀರಿ, ಕೊಡ್ತೀರಿ.
ಆಮೇಲೆ ಆ ಹುಡುಗನಿಗೆ ಏನು ಅಕ್ಕಿ ಬಗ್ಗೆನೂ ಗೊತ್ತಿಲ್ಲ, ಅದ್ರ ಬಗ್ಗೆ ಅಕ್ಕಿ ಬಗ್ಗೆನೂ ಹೇಳ್ಕೊಡ್ತೀರಿ,
ಅಕ್ಕಿ ಬಗ್ಗೆನೂ ಹೇಳ್ಕೊಡ್ತೀರಿ ನಾವು. ಈ ಅಕ್ಕಿ ಶೋಕಿಯಲ್ಲಿ ಯಾವ ಥರ ಅಂದರೆ, ಇವಾಗ ನಾವು ಬೇರೆ ಮನೆ ಕಡೆ ಹೋದ್ರೆ ಏನು ಮಾಡ್ತಾರೆ ಅಂದರೆ, ನಾವು ನಮ್ಗೆ ಅಕ್ಕಿ ಅವರು ಕರೆಕ್ಟಾಗಿ ಹೇಳಿ ಅಕ್ಕಿ ಕೊಡಲ್ಲ ನಮಗೆ. ಅದು ಅಷ್ಟು ಅವರ್ ಆಡುತ್ತೆ, ಇಷ್ಟು ಅವರ್ ಆಡುತ್ತೆ ಅಂತ ಕೊಟ್ಬಿಡ್ತಾರೆ, ಸುಳ್ಳು ಹೇಳ್ಬಿಟ್ಟು ಕೊಡ್ತಾರೆ.
ಸುಳ್ಳು ಹೇಳ್ಕೊಟ್ಬಿಡ್ತಾರೆ. ಹಾಂ
ನಾವು ಆ ಥರ ಮಾಡಲ್ಲ. ನಾನು ಕರೆಕ್ಟಾಗಿ ಈ ಥರ ಆಡ್ತದೆ, ಈ ಥರ ಆಡಲ್ಲ ಅಂದ್ಬಿಟ್ಟು ಹೇಳ್ಬಿಟ್ಟೆ ಕೊಡೋದು ನಾನು.
ಹ್ಞೂ ಒಳ್ಳೆ ಕೆಲಸ ಅಣ್ಣ.
ಅಕ್ಕಿ ಬಿಟ್ಟಿದ್ರೆ ಅಕ್ಕಿ ಬಿಟ್ಟಿದ್ದೀನಿ ಅಂತ ಹೇಳ್ತೀನಿ.
ಇವಾಗ ನಾನೇ ಶರತ್ ಅಂದ್ಬಿಟ್ಟು ಇವಾಗ ನಿಮ್ಮ ಹತ್ರ ಬಂದು ಅಕ್ಕಿ ತಗೊಂಡೋಗ್ತೀನಿ, ಇನ್ನೊಂದು ಸತಿ ಹುಡ್ಕೊಂಬರ್ಬೇಕು, ತಡೆಯಪ್ಪ ಅಜಯ್ ಅಣ್ಣನ ಹತ್ರ ಹೋಗಿ ಅಕ್ಕಿ ತಗೊಬರೋಣ ಅಂತ.
ಹಾಂ, ಈಗ ಲಾಸ್ಟ್
ಏ ಹೋದ ತಿಂಗಳು ನಂದು ತಾಬಂದೆ ಕಣೋ, ಅದೇನು ಎಲ್ಲ ಪೇಲ ಇದು, ಸುಮ್ಮನೆ ಅವ್ರ ಹತ್ರ ಹೋಗೋದೇ ಬೇಡ ಅಂತ.
ಹಾಂ,
ಮರೀ ನಿಮ್ಮದು ಹೋಯ್ತಾರೆ ನಮ್ಮದು ಹೋಯ್ತಾರೆ, ನಿಮ್ಗಿಂತ ನಮಗೂ ಹೋಯ್ತಾರೆ ಜಾಸ್ತಿ. ಏ ನಿನಗೂ ಬುದ್ಧಿ ಇಲ್ಲ ನಿನಗೆ ಅಂತ ಹೇಳಿ ನಮಗೂ ಅಂತ.
ಅದೇ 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 ಅದು ಮಾಡಬಾರ್ದು ಯಾರೂ.
ಹೌದು
ಕರೆಕ್ಟಾಗಿ ನಿಜ ಹೇಳ್ಬಿಟ್ಟು ಕೊಟ್ಟರೆ ಇನ್ನೊಂದು ದಿನ ನಮ್ಮನ್ನು ಹುಡ್ಕೊಂಬರ್ತಾರೆ, ಇನ್ನೊಂದು ದಿನ ನಮ್ಮ ಹೆಸ್ರು ಹೇಳ್ತಾರೆ ಅವರು.
ಹೌದು. ಏ ಅಜಯ್ ಅಣ್ಣನ ಹತ್ರ ತಾಬಂದೆ.
ಈಗ ನಮ್ಗೆ ವೆಂಕಟೇಶಪ್ಪ ಅವ್ರು ಅಂತ ಹೇಳಿದ್ರಲ್ಲ, ಅವ್ರ ಒಂದು ಜೊತೆ ನಮ್ಗೆ ಅಕ್ಕಿ ಕೊಟ್ಟರು. ಅದರಲ್ಲಿ ನೋಡ ಅಕ್ಕಿ ಒಂದು 7-8 ಬ್ರೀಡ್ ಮಾಡಿಸಿದ್ರೆ ಎಲ್ಲ ಅಕ್ಕಿನೂ ಆಡ್ತು ನಮ್ಗೆ. ಅವ್ರು ಹೇಳಿದ್ರು ಈ ಥರ ಬಿಡಬೇಕು, ಈ ಥರ ಮಾಡಬೇಕು ಅಂತ.
ಹಾಂ
ಆ ಥರ ಮಾಡ್ಕೊಂಬಂದ್ರೆ ಆ ಅಕ್ಕಿ ಆಡ್ತಾಯಿದೆ.
ಹೌದೌದು ಅಣ್ಣ, ಇಷ್ಟು ಮಾತ್ರ ಅವಕಾಶ ಮಾಡಿದ್ರೆ ಧನ್ಯವಾದಗಳು.
ಹ್ಞೂ.